ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಸೂಪರ್ ಆಗಿರೋ variety ಆಗಿರೋ ನೀವು ಇದುವರೆಗೆ ರುಚಿ ನೋಡದಂಥ ಒಂದು ಹೊಸ recipe ಜೊತೆ ಬಂದಿದ್ದೀನಿ. ಸಖತ್ತಾಗಿರುತ್ತೆ, ಒಂದು ಹೊಸ ರುಚಿ ಅಂತಾನೆ ಹೇಳ್ ಹೇಳ್ಬೋದು. ಅದು ಅಲ್ಲದೆ ಇದು ನಾವು ಮಾಡ್ತಾ ಇರೋದು ಕೇವಲ ರವೆ ಉಪಯೋಗಿಸ್ಕೊಂಡು ಮಾಡ್ತಾ ಇರೋದು. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ಮೊದಲೊಂದು ಪ್ಯಾನ್ ತಗೊಳ್ಳಿ. ಅದಕ್ಕೆ ಎರಡು ಕಪ್ಪು ನೀರು. ನಾನಿಲ್ಲಿ ಅಳತೆ ತಗೊಂಡಿರೋದು ಇನ್ನೂರ ಐವತ್ತು ಎಮ್ ಎಲ್ ಕಪ್ಪಿನ ಅಳತೆಯಲ್ಲಿ ತಗೊಂಡಿರೋದು ಎರಡು ಕಪ್ಪು ನೀರು. ಚೆನ್ನಾಗಿ ಬಿಸಿ ಆದಮೇಲೆ ಅರ್ಧ ಕಪ್ಪು ತೆಂಗಿನ ತುರಿ ಸೇರಿಸಬೇಕು. ಅರ್ಧ ಕಪ್ಪು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಆಮೇಲೆ ಇದಕ್ಕೆ ಬೇಕಾಗಿರೋದು ತೆಂಗಿನಕಾಯಿ ಪೀಸ್, ಹೋಳಿದೆಯಲ್ವ ಅದು ನೋಡಿ ಈ ರೀತಿ ಪೀಸ್ ಮಾಡಿಟ್ಕೊಂಡಿದ್ದೀನಿ. ಇದೇ ಈ ರೆಸಿಪಿಗೆ ಸಖತ್ ರುಚಿ ಕೊಡುವಂಥದ್ದು. ಆದ ಕಾರಣ ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಬೋದು, ತೊಂದರೆ ಏನಿಲ್ಲ, ಜಾಸ್ತಿ ಆದರೂ ಚೆನ್ನಾಗೇ ಇರುತ್ತೆ. ಆಮೇಲೆ ಒಂದು ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ, ಹಸಿ ಹಾಕ್ಕೊಂಡಿರೋದು, ನಿಮಗೆ ಒಣಗಿದ್ದು ಬೇಕಿದ್ರೆ ಅದನ್ನು ಹಾಕ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಟೀ ಸ್ಪೂನ್ನಷ್ಟು ತುಪ್ಪ. ಇಷ್ಟು ಹಾಕ್ಕೊಂಡ್ಬಿಟ್ಟು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಅದರ ಜೊತೆಗೇನೆ ಸ್ವಲ್ಪ ಏಲಕ್ಕಿ ಹುಡಿ ಕೂಡ ಸೇರಿಸ್ಕೊಳ್ಳಿ. ಇನ್ನೆಲ್ಲ ಕೂಡ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಇದನ್ನೊಂದ್ಸಲ ಫುಲ್ಲಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಇದಕ್ಕೆ ಬೆಲ್ಲ ಸೇರಿಸಬೇಕು. ಬೆಲ್ಲ ಸೇರಿಸುವಾಗ ನೀವು ರುಚಿ ನೋಡಿಕೊಂಡು ಸೇರಿಸ್ಕೊಳ್ಳಿ. ಅಂದರೆ ಇದಕ್ಕೆ ಜಾಸ್ತಿ ಸ್ವೀಟೇನು ಬೇಡ. ನಾನಿಲ್ಲಿ ನಾಲ್ಕು ಟೇಬಲ್ ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಸ್ವೀಟೆಲ್ಲ ಇಷ್ಟಪಡೋರಾದರೆ ಸ್ವಲ್ಪ ಜಾಸ್ತಿ ಹಾಕ್ಬೋದು, ತೊಂದರೆ ಏನಿಲ್ಲ. ಇನ್ನು ಇದನ್ನೆಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದ ಮೇಲೆ ಸ್ವಲ್ಪ ಉರಿ ಕಡಿಮೆ ಮಾಡ್ಕೊಳ್ಳಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಕಪ್ ರವೆ, ಬಾಂಬೆ ರವೆ ತಗೊಂಡಿರೋದು, ಅದನ್ನು ಹಾಕ್ಕೊಂಡ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಗಂಟು ಕಟ್ಕೋಬಾರ್ದು, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಗಂಟು ಕಟ್ಕೊಂಡ್ರೆ ಆಮೇಲೆ ಅದು ಚೆನ್ನಾಗಿ ಬರೋದಿಲ್ಲ. ಆದ ಕಾರಣ ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ತಾ ಬನ್ನಿ. ಈ ರೀತಿ ಫುಲ್ಲಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಇದು ಏನಂದರೆ ಸ್ವಲ್ಪ ತಳ ಬಿಟ್ಟು ಬರಬೇಕು, ಅಲ್ಲೇ ತನಕ ಇದನ್ನು ಇದೇ ರೀತಿ ಮಿಕ್ಸ್ ಮಾಡಬೇಕು. ಬೇರೆ ತುಪ್ಪ ಎಣ್ಣೆ ಏನು ಹಾಕೋದು ಬೇಡ. ಇನ್ನು ಇನ್ನು ಜಸ್ಟ್ ಇದನ್ನು ಮಿಕ್ಸ್ ಮಾಡ್ತಾ ಬಂದರೆ ಸಾಕು. ಇದೇ ರೀತಿ ಇದು ನಮಗೆ ಬೆಳಗಿನ ಬ್ರೇಕ್ಫಾಸ್ಟಿಗೂ ಮಾಡ್ಬೋದು, ಆಮೇಲೆ ಅಥವಾ ಸಂಜೆ ಟೀ ಸ್ನ್ಯಾಕ್ ಆಗಿನೂ ಉಪಯೋಗಿಸ್ಬೋದು. ಆಮೇಲೆ ಇದು ಬಿಸಿ ಬಿಸಿಯಾಗಿ ತಿನ್ನೋದಕ್ಕಿಂತ ಸ್ವಲ್ಪ ಆರಿದ ಮೇಲೆ ತಿಂದರೆ ಇದರ ರುಚಿ ಇನ್ನೂ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾ ಬರ್ತಾ ಇದೆ. ಇವಾಗ ನೋಡಿ ಸೆಟ್ ಆಗ್ತಾ ಬರ್ತಾ ಇದೆ. ಇವಾಗ ನೋಡಿ ಈ ರೀತಿ ಬರಬೇಕು, ಫುಲ್ಲಾಗಿ ತಳ ಬಿಟ್ಟು ಬರಬೇಕು. ಇವಾಗ ಕರೆಕ್ಟ್ ಆಗಿದೆ, ಸಾಕು. ನಮಗೆ ಸ್ಟವ್ ಆಫ್ ಮಾಡ್ಬೋದು. ಆಫ್ ಮಾಡಿಬಿಟ್ಟು ಇದನ್ನೊಂದು ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಒಂದು ಪ್ಯಾನ್ ತಗೊಳ್ಳಿ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ಬಿಟ್ಟು ಫುಲ್ ಸ್ಪ್ರೆಡ್ ಮಾಡ್ಕೊಳ್ಳಿ, ಎಲ್ಲ ಕಡೆ ಕೂಡ ಸ್ಪ್ರೆಡ್ ಮಾಡ್ಕೊಳ್ಳಿ. ಅದರ ಮೇಲ್ಗಡೆ ಸ್ವಲ್ಪ ತೆಂಗಿನಕಾಯಿ ಪೀಸ್ ಇದೆಯಲ್ವ ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಇವಾಗ ಸ್ಟವ್ ಆನ್ ಮಾಡ್ಕೊಂಡಿಲ್ಲ ನಾನು, ಹಾಗೆ ಇದು ಮಾಡ್ತಾ ಇರೋದು. ಫುಲ್ಲಾಗಿ ಹಾಕ್ಕೊಂಡು ನಾನು ಹೇಳಿದ್ದೀನಲ್ವ, ಈ ತೆಂಗಿನಕಾಯಿ ಪೀಸ್ ಇದೆಯಲ್ವ ಅದೆಷ್ಟು ಹಾಕ್ಕೊಂಡ್ರು ಕೂಡ ಚೆನ್ನಾಗಿಯೇ ಬರುತ್ತೆ ನಮಗೆ. ಆದ ಕಾರಣ ಫುಲ್ಲಾಗಿ ಹಾಕ್ಕೊಂಡ್ಬಿಟ್ಟು ಅದರ ಮೇಲ್ಗಡೆ ನಾವಿಲ್ಲಿ ರೆಡಿ ಮಾಡಿಟ್ಟಿರುವಂತಹ ಹಿಟ್ಟು, ರವೆಯ ಹಿಟ್ಟು ಇದೆಯಲ್ವ ಅದನ್ನು ಹಾಕ್ಕೊಂಡ್ಬಿಟ್ಟು ಫುಲ್ಲಾಗಿ ಸೆಟ್ ಮಾಡ್ಕೊಳ್ಳಿ ಒಂದ್ಸಲ.
ನಿಮಗಿದು ಸ್ವಲ್ಪ ದಪ್ಪ ದಪ್ಪಕ್ಕೆ ಬೇಕು ಅಂದರೆ ಸ್ವಲ್ಪ ಸಣ್ಣ ಪಾತ್ರೆ ತಗೊಳ್ಳಿ, ಅಲ್ಲ ತೆಳುವಾಗಿ ಬೇಕು ಅಂದರೆ ಸ್ವಲ್ಪ ದೊಡ್ಡ ಪಾತ್ರೆ ತಗೊಳ್ಳಿ. ಆ ರೀತಿ ನೋಡ್ ಮಾಡಿಕೊಂಡ್ರೆ ಆಯಿತು. ಇನ್ನು ಇದನ್ನೆಲ್ಲ ಕೂಡ ಸ್ಪ್ರೆಡ್ ಮಾಡಿಬಿಟ್ಟು ಲೆವೆಲ್ ಆಗಿ ಮಾಡ್ಕೊಳ್ಳಿ. ಆಮೇಲೆ ಆ ಎಲೆ ಎಲ್ಲ ಇದೆಯಲ್ವ ಅದನ್ನು ತೆಗೆದ್ಬಿಡಿ. ಪಲಾವ್ ಎಲೆ ಹಾಕ್ಕೊಂಡಿದ್ದೀವಲ್ವ ಅದನ್ನು ತೆಗೆದ್ಬಿಡಿ. ಆ ಫ್ಲೇವರ್ ಆಲ್ರೆಡಿ ಬಂದಿರುತ್ತೆ ಅದು. ನೋಡಿ, ಈ ರೀತಿ ಫುಲ್ಲಾಗಿ ಸೆಟ್ ಮಾಡ್ಕೊಂಡಿದ್ದೀನಿ. ಇನ್ನು ಇದನ್ನು ಮುಚ್ಚಬೇಕು. ಸ್ಟವ್ ಆನ್ ಮಾಡ್ಕೊಳ್ಳಿ. ಇನ್ನು ಸ್ಟವ್ ಆನ್ ಮಾಡಿಬಿಟ್ಟು ಲೋ ಫ್ಲೇಮಲ್ಲಿ ಇಡಬೇಕು, ಹೈ ಫ್ಲೇಮಲ್ಲಿ ಇಡಬೇಡಿ, ಕಡಿಮೆ ಉರಿಯಲ್ಲಿ ಇಟ್ಬಿಟ್ಟು ಈ ರೀತಿ ಮುಚ್ಚಿ ಅದರ ಮೇಲ್ಗಡೆ ಏನಾದರೂ ಒಳ್ಳೆ ವೆಯ್ಟ್ ಇರುವಂಥ ಏನಾದರೂ ಒಂದು ಸೆಟ್ ಮಾಡ್ಕೊಳ್ಳಿ. ಈ ರೀತಿ ನೋಡಿ ಸೆಟ್ ಮಾಡಿಬಿಟ್ಟು ಮೂವತ್ತು ನಿಮಿಷ ಹಾಗೇ ಬಿಟ್ಬಿಡಿ. ನೋಡಿ, ಇವಾಗ ಮೂವತ್ತು ನಿಮಿಷ ಆಗಿದೆ. ಲೋ ಫ್ಲೇಮಲ್ಲೇ ಇಟ್ಟಿರೋದು, ಹೈ ಫ್ಲೇಮಲ್ಲಾದರೆ ಕಪ್ಪಾಗ್ಬಿಡುತ್ತೆ. ಇನ್ನು ಇನ್ನೊಂದು ಬದಿ ಕೂಡ ನಿಮಗೆ ಅದೇ ರೀತಿ ಬೇಕು ಅಂತ ಇದ್ದರೆ ತಿರುಗಿಸಿ ಹಾಕ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು ಬದಿ ಒಳ್ಳೆ ಕಲರ್ ಚೇಂಜ್ ಆಗಿ ಸಿಗುತ್ತೆ. ಇನ್ನು ಈ ಸೈಡ್ ಕೂಡ ಬೇಕು ಅಂತ ಇದ್ದರೆ ತಿರುಗಿಸಿ ಹಾಕ್ಬಿಟ್ಟು ಒಂದು ಐದು ನಿಮಿಷ ಹಾಗೆ ಬಿಸಿ ಮಾಡಿದ್ರು ಚೆನ್ನಾಗಿ ಬರುತ್ತೆ. ಒಂದು ಪ್ಲೇಟಿಗೆ ಹಾಕ್ಬಿಟ್ಟು ಆಮೇಲೆ ಪುನಃ ತಿರುಗಿಸಿ ಹಾಕ್ಬೋದು ನಿಮಗೆ. ನಾನಿಲ್ಲಿ ಒಂದು ಬದಿ ಮಾತ್ರ ಮಾಡಿರೋದು, ಅಂದರೆ ಒಂದು ಬದಿ ಒಳ್ಳೆ ಕ್ರಿಸ್ಪಿ ಆಗಿರುತ್ತೆ, ಇನ್ನೊಂದು ಬದಿ ಒಳ್ಳೆ ಸಾಫ್ಟ್ ಆಗಿರುತ್ತೆ. ಆ ರೀತಿ ನಾನಿಲ್ಲಿ ಮಾಡ್ಕೊಂಡಿರೋದು. ನೋಡಿ ಸಾಕು, ನಾನು ಸ್ಟವ್ ಆಫ್ ಮಾಡಿ ಮಾಡಿದ್ದೀನಿ ಆವಾಗಲೇ. ಅದನ್ನು ತೆಗೆದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಒಂದು ಸೂಪರ್ ಆಗಿರುವಂಥ ಒಂದು ರವೆಯ ಸ್ನ್ಯಾಕ್ ಅಥವಾ ಬ್ರೇಕ್ಫಾಸ್ಟ್ ಇಲ್ಲಿ ರೆಡಿ ಆಗಿದೆ. ಇದು ನಮ್ಮ ತುಳುನಾಡಿನಲ್ಲೆಲ್ಲ ಗೆಂಡತಡ್ಡಿ ಅಂತ ಮಾಡ್ತವೆ ಮಾಡ್ತಾರೆ. ಅದಕ್ಕೆ ಹೋಲುವಂಥ ಒಂದು recipe, ಆದರೆ ಆ ರುಚಿ ಅಲ್ಲ, ಅದಕ್ಕೆ ಹೋಲುವಂಥ ಒಂದು recipe. ಸಖತ್ ಟೇಸ್ಟ್ ಕೊಡುತ್ತೆ, ಹೆಲ್ದಿ ಕೂಡ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ, ನೀವು ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸಿ. ಚಾನಲ್ SUBSCRIBE ಮಾಡೋದವರು ದಯವಿಟ್ಟು ಚಾನಲ್ SUBSCRIBE ಮಾಡಿ. ಆಮೇಲೆ ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡಿ. ಓಕೆ, ಇನ್ನೊಂದು ಟೇಸ್ಟಿ variety Healthy recipe ಜೊತೆನೇ ಬರ್ತೀನಿ. Thank you.